ಸಂಖ್ಯೆ ಮುನ್ನೂರ ಐವತ್ತ ನಾಲ್ಕು. ಶೀರ್ಷಿಕೆ: ನಾವು ಮಿಡಲ್ ಕ್ಲಾಸ್ ಮಂದಿರಿ. ವಿಧಿಗರ್ಭ ಸಂಜಾತ. ನಾವು ಮಿಡಲ್ ಕ್ಲಾಸ್ ಮಂದಿರಿ, ಬಡವ್ರು ಅಂತ ಹೇಳ್ಕೊಳ್ಳೋಕ್ಕೆ ಮನಸ್ಸು ಒಪ್ಪಲ್ಲ ರೀ. ಶ್ರೀಮಂತರಂತೆ ಓಡಾಡೋದು ಕನಸಿನ ಮಾತು ರೀ. ದುಡಿಮೆ ನಂಬಿ ಬದುಕ್ತವ್ರಿ, ಕಾನೂನನ್ನು ಗೌರವಿಸ್ತವ್ರಿ, ಕನಸನ್ನು ಮೂಟೆ ಕಟ್ಟಿ ಅಟ್ಟದ ಮೇಲೆ ಎಸ್ತವ್ರಿ, ಮಕ್ಕಳನ್ನು ಆಸ್ತಿ ಅಂತ ಕಂಡವ್ರಿ, ಸರ್ಕಾರಕ್ಕೆ ಟ್ಯಾಕ್ಸ್ ಅಂತ ಕಟ್ಟೋವ್ರಿ. ಬಜೆಟ್ನಲ್ಲಿ ನಮಗೆ ಏನು ಕೊಡೋಲ್ರಿ. ಆದರೂ ದೇವರು ನಮ್ಮ ಕೈ ಬಿಟ್ಟಿಲ್ರಿ. ಹೊಟ್ಟೆ ಬಟ್ಟೆಗೆ ಚಿಂತೆ ಇಲ್ರಿ. ನೆಮ್ಮದಿ ನಮಗೆ ನಾವೇ ಹುಡ್ಕೋಬೇಕ್ರಿ. ಮದುವೆ ಮುಂಜಿ ಅಂದರೆ ಸಾಲ ಮಾಡ್ತೀವ್ರಿ. ಮನೆ ಕಟ್ಟೋದಂದರೆ ಜೀವಮಾನದ ದೊಡ್ಡ ಸಾಧನೆ ರೀ. ಗೆಳೆಯರಿಗೇನು ಕೊರತೆ ಇಲ್ರಿ. ಮೋಜು ಮಸ್ತಿ ಜೀವನದಲ್ಲಿ ಸ್ವಲ್ಪ ಐತ್ರಿ. ಸಾಲ ಸೋಲ ಅನ್ನೋದು ಕಾಮನ್ ರೀ. ಬೆಣ್ಣೆ ಕಾಯಿಸಿ ತುಪ್ಪ ತಿನ್ನೋದು ಮಾತ್ರ ಮರೆಯಲ್ರಿ. ಬಂಧುಗಳಿಗೇನು ಕಮ್ಮಿ ಇಲ್ರಿ. ಅವ್ರ ಮನೆ ಬಾಗಲಿಗೆ ಕಷ್ಟ ಅಂತ ಹೋಗಲ್ರಿ. ಮಾನ ಮರ್ಯಾದೆ ಅಂದರೆ ಉಸಿರು ಬಿಡ್ತೀವಿ ರೀ. ಜಾತಿ ಪಾತಿ ಅಂದರೆ ಒಂದು ಕೈ ಜಾಸ್ತಿ ಪ್ರೀತಿ ಮಾಡ್ತೀವಿ ರೀ. ಬ್ಯಾಂಕವ್ರಿಗೆ ನಾವಂದರೆ ಭಾರಿ ಇಷ್ಟ ರೀ. ಅವರ ಹಣಕ್ಕೆ ಬಡ್ಡಿ ಕಟ್ಟಿ ಕಟ್ಟಿ ನಾವು ಸೋತೋದ್ವು ರೀ. ಸರ್ಕಾರದ ಕಣ್ಣಿಗೆ ನಾವು ಕಾಣಲ್ರಿ, ಆದರೂ ವೋಟ್ ಮಾಡೋದು ನಾವು ಮರೆಯಲ್ರಿ. ನಾವು ಮೋಸ ಹೋಗೋದು ನಮಗೆ ಗೊತ್ತಾಗಲ್ರಿ. ನಾವು ಬಡಪಾಯಿಗಳ್ರಿ. ಯಾವುದನ್ನು ಪ್ರಶ್ನಿಸಲ್ಲ, ಎಲ್ಲದಕ್ಕೂ ತಲೆ ಆಡಿಸ್ತೀವಿ ರೀ. ಹೆಂಗೋ ಕುಣ್ಕೊಂಡು ಜೀವನ ಮಾಡ್ತೀವಿ ರೀ. ನಾವು ಯಾರಿಗೂ ಸುಮ್ಮ ಸುಮ್ಮನೆ ತೊಂದರೆ ಕೊಡಲ್ರಿ. ನಮ್ಮ ತಂಟೆಗೆ ಬಂದರೆ ಬಲಿ ಹಾಕ್ತೆ ಬಿಡಲ್ರಿ. ನಮ್ಮ ಹಣೆ ಬರ ಬದಲಾಯಿಸೋಕ್ಕೆ ಆ ಬ್ರಹ್ಮನಿಗೂ ಸಾಧ್ಯ ಇಲ್ಲರಿ. ಒಂದು ವೇಳೆ ಬದಲಾದರೆ ಚರಿತ್ರೆನೇ ಬದಲಾಗುತ್ತೆ ರೀ. ನಾವು ಮಿಡಲ್ ಕ್ಲಾಸ್ ಮಂದಿ ರೀ. ನಾವು ಮಿಡಲ್ ಕ್ಲಾಸ್ ಮಂದಿ ರೀ.